ಚಿಕ್ಕಮಗಳೂರು ತಾಲೂಕು ಮರ್ಲೆ ಗ್ರಾಮದ ಸರ್ವೆ ನಂಬರ್ 134ರಲ್ಲಿ ಅನಸೂಯಮ್ಮ ದೇವಿರಮ್ಮ ಸ್ಟೋರ್ ಕ್ರಷರ್ ಮರ್ಲೆ ಅವರು ಫೆಬ್ರವರಿ 18 2020, ಜುಲೈ 3 2020ರ ಅನ್ವಯ 20 ವರ್ಷಗಳ ಗುತ್ತಿಗೆ ಆಧಾರದ ಮೇಲೆ 20 ಎಕರೆ ಪ್ರದೇಶದ ಸರ್ಕಾರಿ ಜಾಗವನ್ನು ಕಲ್ಲು ಗಣಿಗಾರಿಕೆ ನಡೆಸಲು ಪರವಾನಗಿ ಪಡೆದಿದ್ದಾರೆ. ಅಲ್ಲದೆ ಐದು ಜನ ಗುತ್ತಿಗೆದಾರರಿಗೆ ತಲಾ 1ರಿಂದ 4 ಎಕರೆವರೆಗೂ ಕಲ್ಲು ಗಣಿಗಾರಿಕೆ ಗುತ್ತಿಗೆ ಕೊಡಲಾಗಿದೆ. ಈ ಪ್ರದೇಶ ಸುತ್ತ ಮರ್ಲೆ, ಹೊಸಳ್ಳಿ, ಹುಚ್ಚಮ್ಮನಹಳ್ಳಿ, ಹನುಮನಹಳ್ಳಿ, ಮಣೇನಹಳ್ಳಿ ಗ್ರಾಮಗಳು ಇದ್ದು, ಗಣಿಗಾರಿಕೆಯಿಂದ ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಮಾಜಿ ಜಿಲ್ಲಾಧ್ಯಕ್ಷರಾದ ಗುರುಶಾಂತಪ್ಪ ಅವರು ಹೇಳಿದರು.
ಚಿಕ್ಕಮಗಳೂರು ತಾಲೂಕು ಮರ್ಲೆ ಗ್ರಾಮದ ಸರ್ವೆ ನಂಬರ್ 134ರಲ್ಲಿ ಶ್ರೀಮತಿ ಅನಸೂಯಮ್ಮ Messrs Deviramma stone crushers Marle ಇವರಿಗೆ 18/2/20 ಮತ್ತು 3/7/20ರಲ್ಲಿ 20 ವರ್ಷಗಳ ಗುತ್ತಿಗೆಗೆ ತಲಾ ಹತ್ತತ್ತು ಎಕರೆ, ಎರಡು ಪರವಾನಗಿಲಿ 20 ಎಕರೆನ ಗುತ್ತಿಗೆ ಕೊಟ್ಟಿದ್ದಾರೆ. ಅಂದರೆ ಮರ್ಲೆ ಜಮೀನು ಗೋಮಾಳ ಸರ್ವೆ ನಂಬರ್ 134. ಇದಲ್ದಲೆ ಇನ್ನೂ ಐದು ಜನಕ್ಕೆ 1ರಿಂದ 5 ಎಕರೆವರೆಗೆ, 4 ಎಕರೆವರೆಗೆ ಕಲ್ಲು ಗಣಿಗಾರಿಕೆ ಗುತ್ತಿಗೆ ಕೊಟ್ಟಿದ್ದಾರೆ. ಈ ಮರ್ಲೆ ಸುತ್ತ ಮರ್ಲೆ, ಮರ್ಲೆ ಹೊಸಳ್ಳಿ, ಹುಚ್ಚಮ್ಮನಹಳ್ಳಿ, ಹನುಮನಹಳ್ಳಿ, ಮಣೇನಹಳ್ಳಿ, ಇವು ಈ ಗುಡ್ಡದ ಸುತ್ತಮುತ್ತ ಏನು ಗಣಿಗಾರಿಕೆಗೆ ಕೊಟ್ಟಿದ್ದಾರೆ ಜಮೀನನ್ನು, ಆ ಜಮೀನಿನ ಸುತ್ತಮುತ್ತ ಹೊಸಕೋಟೆ, ಈ ಹಳ್ಳಿಗಳು ಬರ್ತವೆ. ಈ ಗಣಿಗಾರಿಕೆಯಿಂದ ಏನು ತೊಂದರೆ ಆಗ್ತಾ ಇದೆ ಅಂತಂದರೆ, ಪ್ರತಿನಿತ್ಯ ಇವರು ಮೆಗಾ ಬ್ಲಾಸ್ಟ್ ಮಾಡ್ತಾರೆ. ಕಲ್ಲನ್ನು, ಬಂಡೆನ ಸಿಡಿಸೋದಕ್ಕೆ ಮೆಗಾ ಬ್ಲಾಸ್ಟ್ ಮಾಡೋದ್ರಿಂದ ಸುಮಾರು ಅಂದರೆ ಒಂದು ಸಾರಿ ಒಂದು ಮೆಗಾ ಬ್ಲಾಸ್ಟ್ ಮಾಡಿದ್ರು ಅಂದರೆ 70ರಿಂದ 80 ಟನ್ ಕಲ್ಲನ್ನು ಎತ್ತಿ ಎಸೆಯುತ್ತೆ. ಅಷ್ಟೊಂದು ಪ್ರಮಾಣದ ಕಲ್ಲನ್ನು ಎಸಿಬೇಕಾದ್ರೆ ಅಕ್ಕಪಕ್ಕದ ರೈತರ ಜಮೀನಿಗೆ ಆ ಕಲ್ಲಿನ ಇವು ಏನು ಚೂರುಗಳು, ಬಂಡೆಗಳ ಚೂರುಗಳು ಎಲ್ಲ ಹೋಗಿ ಬೀಳುತ್ತೆ. ಆ ಸುತ್ತಮುತ್ತ ಇರ್ತಕ್ಕಂಥ ಆ ಜಮೀನಿನ ರೈತರು ಕೆಲಸ ಮಾಡದೆ, ಜಮೀನು ಕೆಲಸ ಮಾಡದೆ ಕಷ್ಟ ಅಂತಾಗೋಗಿದೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗಣಿಗಾರಿಕೆ ಮಾಡಲು ಮೆಗಾ ಬ್ಲಾಸ್ಟ್ ಮುಖಾಂತರ ಕಲ್ಲು ಬಂಡೆ ಸಿಡಿಸುವುದರಿಂದ ಪಕ್ಕದ ಜಮೀನುಗಳಿಗೆ ಕಲ್ಲು ಸಿಡಿದು ಅಲ್ಲಿ ಕೆಲಸ ಮಾಡುವ ರೈತರಿಗೆ ತೊಂದರೆಯಾಗುತ್ತಿದೆ. ಅಲ್ಲದೆ ಗಣಿ ಧೂಳು ನೀರಿನ ಮೂಲ ಸೇರಿಕೊಂಡು ಗ್ರಾಮಾಂತರ ಪ್ರದೇಶದ ಕೆರೆಕಟ್ಟೆಗಳು ಮಲಿನವಾಗುತ್ತಿವೆ. ಈ ನೀರನ್ನ ಬಳಕೆ ಮಾಡಿದ ಜನ ಜಾನುವಾರುಗಳಿಗೆ ಆರೋಗ್ಯದ ಸಮಸ್ಯೆ ಉಂಟಾಗುತ್ತಿದೆ. ಬಂಡೆಗಳ ಸಿಡಿತದಿಂದ ಹಳ್ಳಿಗಳ ಮನೆಗಳ ಗೋಡೆಗಳು ಬಿರುಕು ಬಿಟ್ಟಿದ್ದು, ಈ ಬಗ್ಗೆ ಸಂಬಂಧಪಟ್ಟ ಇಲಾಖೆಗೆ ದೂರು ಸಲ್ಲಿಸಿದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಹೇಳಿದ್ದಾರೆ.
ನಾವು ಮರ್ಲೆ ಹೊಸಳ್ಳಿ ಗ್ರಾಮದಲ್ಲಿ ಕೃಷಿ ಕೆಲಸ ಮಾಡ್ಕೊಂಡು ಅಲ್ಲಿ ಜೀವನ ನಡೆಸ್ತಿದ್ದೀನಿ.
ಅಲ್ಲಿ ನಮಗೆ ಗಣಿಗಾರಿಕೆಯಿಂದ ತುಂಬ ತೊಂದರೆ ಆಗ್ತಿದೆ. ನಾವು ನನ್ನ ವೈಯಕ್ತಿಕ ವಿಚಾರದಲ್ಲಿ ನಾನು ಕೃಷಿ ಚಟುವಟಿಕೆ ಮಾಡಬೇಕು ಅಂತಲೇ, ನಾನು ಹೈನುಗಾರಿಕೆ ಮಾಡಬೇಕು ಅಂತಲೇ ನಾನು ಕುರಿ ಸಾಕಾಣಿಕೆ ಮಾಡಿದೆ, ಮೀನು ಸಾಕಾಣಿಕೆ ಮಾಡಿದೆ, ನಾಟಿ ಕೋಳಿ ಸಾಕಾಣಿಕೆ ಮಾಡಿದೆ. ಅದು ಯಾವುದು ಕೂಡ ನಮಗೆ ಬದುಕಕ್ಕೆ ಬಿಡಲಿಲ್ಲ ಅಲ್ಲಿ ಗಣಿಗಾರಿಕೆಗಳು. ಅಲ್ಲಿ ಅಕ್ರಮ ಗಣಿಗಾರಿಕೆ ತುಂಬ ನಡೀತಿದೆ. ಅಲ್ಲಿ ನಮಗೆ ಜೀವ ಬೆದರಿಕೆಯೂ ಇದೆ. ನಾವು ಅಲ್ಲಿ ಇರೋಂಗೆ ಇಲ್ಲ, ಆ ಥರ ಬಂಡೆ ಬ್ಲಾಸ್ಟ್ ಮಾಡ್ತಾರೆ. ಆಮೇಲೆ ಆಟೋಮೆಟಿಕ್ಕಾಗಿ ಶಬ್ದ, ನಮಗೂ ಅಲ್ಲಿ ಪ್ರಾಬ್ಲಮ್ ಆಗ್ತಿದೆ. ಆ ಗಾಳಿ ಕುಡಿದು, ಅಲ್ಲಿ ನೀರಿನ ಕುಡಿದು, ನಮ್ಮ ಮೋಟ್ರು, ಬೋರ್ ಮೋಟ್ರ್ ಶಬ್ದಕ್ಕೆ ಬೋರ್ ಮೋಟ್ರೆಲ್ಲ ಬಿದ್ದೋಗಿದ್ದಾವೆ, ಅಂತರ್ಜಲ ಕುಸಿತಿದೆ. ಅವರು ಆದ್ದರಿಂದ ನಾನು ಕೇಳ್ಕೊಳ್ಳೋದಿಷ್ಟೇ, ನನಗೆ ನ್ಯಾಯ ಬೇಕು. ಸುದರ್ಶನ್ ಅವರು ಆದಷ್ಟು ಬೇಗ ಬಂಡೆ ನಿಲ್ಲಿಸಿದ್ರೆ ನಮಗೆ ನ್ಯಾಯ ಸಿಗುತ್ತೆ. ನಾವು ನಮ್ಮ ಕೃಷಿ ಜಮೀನು ಬಿಟ್ಟು ನಾವೆಲ್ಲೂ ಹೋಗೋಕ್ಕಾಗಲ್ಲ. ನಾವು ಕೃಷಿ ಜಮೀನೇ ನಮ್ದು 15 ಎಕರೆ ಒಟ್ಟು ಕುಟುಂಬ ಇದೆ, ಜಮೀನಿದೆ ಅಲ್ಲಿ, ಒಟ್ಟು ಕುಟುಂಬದವ್ರು ನಾವು. ನಮ್ಮ ಕೃಷಿ ಜಮೀನು ಬಿಟ್ಟರೆ ಬೇರೆ ದಾರಿ ಇಲ್ಲ ನಮಗೆ. ನಾವು ಅಲ್ಲೇ ದುಡ್ಕೊಂಡು ತಿನ್ನಬೇಕು, ಅದು ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ ನಾವು. ಆದ್ದರಿಂದ ಹೇಳೋದಿಷ್ಟ ನಾನು, ಅದು ಎಲ್ಲ ನಮ್ಮ ರೈತ ಸಂಘದವರು ನಮಗೆ ಸಪೋರ್ಟ್ ಮಾಡಿದ್ದಾರೆ, ಅದು ನಿಲ್ಲಿಸಿ ಅಂತ ನಾನು ಕೇಳ್ಕೊಳ್ತೀನಿ.
34ನೇ ಸರ್ವೆ ನಂಬರ್ಲಿ ನಾವು ನಿನ್ನೆ ಎಲ್ಲ ಸ್ಪಾಟಿಗೆ ಹೋಗಿದ್ವಿ. 10-10 ಎಕರೆ ಎರಡು ಬ್ಯಾಚ್ ಮಾಡಿ ಅವರಿಗೆ ಒಂದು ಗಣಿಗಾರಿಕೆ ಮಾಡೋಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ಗುಡ್ಡದ ತುದಿ ಏನಿದೆ ಅದು ಅರಣ್ಯ ಇಲಾಖೆಗೆ ಹೊಂದಿಕೊಂಡಿದೆ. ಆ ಹೊಂದ್ಕೊಂಡಿರೋಂಥ ಇದು ಈಗ ಇವ್ರ ಕೆಳಗಡೆಯಿಂದ ತಿಕ್ಕೊಂತ ಹೋಗ್ತಾ ಇರೋದು ನೋಡ್ರೆ 150ರಿಂದ 200 ಅಡಿ ಆಳನ್ನ ತೆಗೆದಾರೆ ಅವರು. ನೋಡಿದ್ರೆ ಪ್ರಪಾತ ಇದ್ದಂಗಿದೆ. ತೆಗಿತಾ ಹೋದಾಗ ಆ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತ ಜಾಗ ಏನಿದೆ ತನ್ನಷ್ಟು ತಾನಾಗೇ ಕೆಳಗಡೆ ಮುಚ್ಚಿಬಿಡುತ್ತೆ. ಒಂದು ಅಲ್ಲಿ ಆ ಈಗೇನು 20 ಎಕರೆ ಕೊಟ್ಟಿದ್ದಾರೆ, 10-10 ಎಕರೆ ಪ್ಲಾಟ್ ಮಾಡಿ ಕೊಟ್ಟಿದ್ದಾರೆ. ಆ ಜಾಗದಲ್ಲಿ ಬೆಲೆ ಬಾಳುವಂತ ಮರಗಿಡಗಳಿದೆ. ಈ ಅರಣ್ಯ ಇಲಾಖೆಯವರು ಹೇಳ್ತಾರೆ, ಒಬ್ಬ ರೈತ ಉಪಯೋಗಕ್ಕೋಸ್ಕರ ಅವ್ನ ಬದುನಲ್ಲಿದ್ದಂಥ ಒಂದು ಮರವನ್ನು ಅವ್ನು ಸಾಕಿ ಬೆಳೆದಂಥ ಮರವನ್ನು ಕಡಿದ್ರೆ ಅವನ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ತಾರೆ. ಆದ್ರೆ ಇಲ್ಲಿ ನೂರಾರು ಗಿಡವನ್ನ ಒಬ್ಬ ಅದು ಗಣಿಗಾರಿಕೆ ಮಾಡೋದಕ್ಕೆ ಕೊಟ್ಟು ಅವನಿಂದ ಕ್ರಿಮಿನಲ್ ಕೆಲಸವನ್ನ ಈ ಅಧಿಕಾರಿಗಳೇ ಮಾಡಿಸ್ತಾ ಇದ್ದಾರೆ. ಯಾಕೆ ಇಂಥ ಒಂದು ದುಸ್ಥಿತಿ ನಮ್ಮ ಇದರಲ್ಲಿರೋದು? ಇದಕ್ಕೆ ಗಣಿಗಾರಿಕೆ ಇಲಾಖೆಯವರು ಇದು ಕೊಟ್ಟಿದ್ದಾರೆ, ಪರವಾನಗಿ ಕೊಟ್ಟಿದ್ದಾರೆ. ಮತ್ತೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು ಪರವಾನಗಿ ಕೊಟ್ಟಿದ್ದಾರೆ, ಅರಣ್ಯ ಇಲಾಖೆಯವರು ಮತ್ತೆ ಜಿಲ್ಲಾಡಳಿತ ಎಲ್ಲರೂ ಕೂಡ ಇದು ಕೊಟ್ಟಿದ್ದಾರಲ್ಲ. ಆಕ್ಷೇಪಣಾ ಪತ್ರ ಕೊಟ್ಟರು ಕೂಡ ಮಿತಿ ಮೀರಿ ಮಾಡ್ಕೊಂಡಿದ್ದಾರೆ. ಮತ್ತೆ ಇನ್ನೊಂದು, ಅಲ್ಲಿ ಆ ಭಾಗದಲ್ಲಿ ಉಳುಮೆ ಮಾಡ್ತಾ ಇರುವಂತ ರೈತರು, ನೀವು ಒಂದ್ಸಾರಿ ಹೋಗಿ ಸ್ವಲ್ಪ ನೋಡಿ, ಯಾವುದೇ ಒಬ್ಬ ರೈತ ಅಲ್ಲಿ ಕೃಷಿ ಮಾಡೋಂಗಿಲ್ಲ. ಸುಮಾರು ಒಂದು 500 ಮೀಟರ್ ಉದ್ದಕ್ಕೆ ಭೂಮಿಯನ್ನೆಲ್ಲ ಹಾಳ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಕಲ್ಲು ಅಲ್ಲಿವರೆಗೂ ಸಿಡಿದಿದೆ. ಇನ್ನೊಂದ್ ಕಡೆ ಕಾರ್ಮಿಕರು ಅಲ್ಲಿ ಹೋಗಿ ಕೆಲಸ ಮಾಡೋಂಗಿಲ್ಲ. ಇಂಥ ಎಲ್ಲ ಸಮಸ್ಯೆಗಳು. ಅದರಿಂದ ದಯವಿಟ್ಟು ನಾವು ಜಿಲ್ಲಾಡಳಿತಕ್ಕೆ ಒಂದು ಮನವಿ ಮಾಡ್ತೀವಿ. ಸುಮಾರು 15 ದಿವಸ ಅವರಿಗೆ ಒಂದು ವಾರ್ನ್ ಕೊಡ್ತಾ ಇದ್ದೀವಿ. 15 ದಿವಸದಲ್ಲಿ ಗಣಿಗಾರಿಕೆನ ನಿಲ್ಲಿಸಲೇಬೇಕು. ನಿಲ್ಲಿಸಲಿಲ್ಲ ಅಂತಂದ್ರೆ ರೈತರ ಒಂದು ಸಹಕಾರದೊಂದಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಬಲವಾದ ಒಂದು ರಾಜ್ಯ ಮಟ್ಟಕ್ಕೆ ಹರಿಸ್ಬಿಟ್ಟು ಬಲವಾದ ಒಂದು ಚಳವಳಿಯನ್ನು ಆ ಸ್ಥಳದಲ್ಲಿ ಮಾಡೋದಕ್ಕೆ ನಾವು ಕರೆ.
ಸುದ್ದಿಗೋಷ್ಠಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಡಿ ಮಹೇಶ್, ಜಿಲ್ಲಾ ಖಜಾಂಚಿ ಲೋಕೇಶ್, ಗೌರವಾಧ್ಯಕ್ಷರಾದ ಬಸವರಾಜು, ಶಿವಕುಮಾರ್, ಜಯರಾಮ್, ದೇವರಾಜ್, ಕುಮಾರಸ್ವಾಮಿ ಉಪಸ್ಥಿತರಿದ್ದರು.